ಯಾರ ಕೈಗೂ ಸಿಗದೆ ಭವಾನಿ ರೇವಣ್ಣ ನಾಪತ್ತೆ. 15 ದಿನಗಳಿಂದ ಭವಾನಿ ರೇವಣ್ಣ ಮಿಸ್ಸಿಂಗ್. ಭವಾನಿಗಾಗಿ ಹುಡುಕಿ ಹುಡುಕಿ ಎಸ್ಐಟಿ ಅಧಿಕಾರಿಗಳು ಸುಸ್ತು. ಎರಡೆರಡು ನೋಟಿಸ್ ನೀಡಿದ್ರೂ ಮೇಡಂ ನೋ ರೆಸ್ಪಾನ್ಸ್. ಭವಾನಿ ರೇವಣ್ಣರನ್ನ ಬಂಧಿಸಲು ಪೊಲೀಸರು ಹೈ ಅಲರ್ಟ್. ಭವಾನಿ ರೇವಣ್ಣ ಪತ್ತೆಗಾಗಿ ಪೊಲೀಸರ 4 ವಿಶೇಷ ತಂಡ ರಚನೆ. ಯಾವುದೇ ಕ್ಷಣದಲ್ಲೂ ಭವಾನಿ ರೇವಣ್ಣ ಬಂಧನ ಸಾಧ್ಯತೆ. ಮೈಸೂರಿನ ಕೆಆರ್ ನಗರ ಸಂತ್ರಸ್ತೆ ಮಹಿಳೆಯ ಕಿಡ್ನಾಪ್ ಪ್ರಕರಣದಲ್ಲಿ ಕಳೆದ 15 ದಿನಗಳಿಂದ ಯಾರ ಕೈಗೂ ಸಿಗದೆ ನಾಪತ್ತೆಯಾಗಿರುವ ಭವಾನಿ ರೇವಣ್ಣರನ್ನ ಬಂಧಿಸಲು ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಭವಾನಿ ರೇವಣ್ಣರ ಪತ್ತೆಗಾಗಿ ಪೊಲೀಸರ 4 ವಿಶೇಷ ತಂಡಗಳನ್ನು ರಚಿಸಲಾಗಿದೆ. ಈ ತಂಡ ಬೆಂಗಳೂರು, ಮೈಸೂರು, ಹಾಸನ ಈ ಮೂರೂ ಜಿಲ್ಲೆಗಳಲ್ಲಿ ಭವಾನಿ ರೇವಣ್ಣಗಾಗಿ ಹುಡುಕಾಟ ನಡೆಸಲಿದೆ. ನಾಲ್ಕನೇದಾಗಿ ಟೆಕ್ನಿಕಲ್ ಅಂದ್ರೆ ತಾಂತ್ರಿಕ ತಂಡವನ್ನ ಕೂಡ ರಚಿಸಲಾಗಿದೆ. ಈ ತಂಡದ ಮೂಲಕ ಭವಾನಿ ಎಲ್ಲಿದ್ದಾರೆ, ಯಾರ್ದಾದ್ರೂ ಸಂಪರ್ಕದಲ್ಲಿದ್ದಾರಾ ಅಂತ ಅವರ ಲೊಕೇಶನ್ ಅನ್ನ ಟ್ರ್ಯಾಕ್ ಮಾಡಲಾಗ್ತಿದ್ದು, ಟವರ್ ಡಂಪ್ ಲೊಕೇಶನ್ CDR ಕೂಡ ಪರಿಶೀಲನೆಯನ್ನ ನಡೆಸಲಾಗ್ತಿದೆ. ಭವಾನಿ ರೇವಣ್ಣಗೆ ಎಸ್ಐಟಿ ಅಧಿಕಾರಿಗಳು ಬಂಧನ ವಾರೆಂಟ್ ಜಾರಿ ಮಾಡಲು ಸಿದ್ಧತೆ ಕೂಡ ನಡೆಸಿದ್ದಾರೆ. ಈ ಹಿಂದೆಯೂ ಅನೇಕ ಬಾರಿ ಭವಾನಿ ರೇವಣ್ಣಗೆ ಎಸ್ಐಟಿ ಕಚೇರಿಗೆ ಬಂದು ವಿಚಾರಣೆಗೆ ಹಾಜರಾಗುವಂತೆ ಅಧಿಕಾರಿಗಳು ನೋಟಿಸ್ ನೀಡಿದ್ರು. ಆದ್ರೆ ತನಗೆ ಮಂಡಿ ನೋವಿನ ಸರ್ಜರಿ ಆಗಿದೆ, ಮಂಡಿ ನೋವಿನ ತುಂಬಾ ಸಮಸ್ಯೆ ಇದೆ, ಹೀಗಾಗಿ ನಿಂತ್ಕೊಳ್ಳೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಇದ್ರ ಜೊತೆಗೆ ಇತರೆ ಆರೋಗ್ಯ ಸಮಸ್ಯೆ ಕೂಡ ಇರೋದ್ರಿಂದ ವಿಚಾರಣೆಗೆ ಬರೋದಕ್ಕೆ ಸಾಧ್ಯವಿಲ್ಲ ಅಂತ ಪದೇ ಪದೇ ತಪ್ಪಿಸ್ಕೊಳ್ತಾ ಇದ್ರು. ಅಲ್ಲದೆ ಎಸ್ಐಟಿ ತನಿಖೆಗೆ ತಾನು ಸಂಪೂರ್ಣ ಸಹಕಾರ ನೀಡ್ತೇನೆ, ವಿಚಾರಣೆಗೆ ಯಾವಾಗ ಬೇಕಾದ್ರೂ ಕರೆದ್ರೂ ನಾನು ಹಾಜರಾಗ್ತೇನೆ, ನಾನು ಎಲ್ಲೂ ಕೂಡ ಓಡಿ ಹೋಗಲ್ಲ ಅಂತ ಹೇಳ್ತಾ ಇದ್ದ ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನು ಅರ್ಜಿ ತಿರಸ್ಕಾರವಾಗ್ತಿದ್ದಂತೆ ಅಜ್ಞಾತ ಸ್ಥಳಕ್ಕೆ ಹೋಗಿ ತಲೆಮರೆಸ್ಕೊಂಡಿದ್ದಾರೆ, ಪರಾರಿಯಾಗಿದ್ದಾರೆ, ಮಿಸ್ ಆಗಿದ್ದಾರೆ. ಯಾರ ಕೈಗೂ ಸಿಗ್ತಿಲ್ಲ, ಅವ್ರು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಕೂಡ ಹುಡುಕಿ ಹುಡುಕಿ ಈಗ ಸುಸ್ತಾಗ್ಬಿಟ್ಟಿದ್ದಾರೆ. ಮೂಲಗಳ ಪ್ರಕಾರ ಭವಾನಿ ರೇವಣ್ಣ ಸಂಬಂಧಿಕರ ಮನೆಯಲ್ಲಿ ಅವಿತು ಅಂದ್ರೆ ಅಡಗಿ ಕುಳಿತಿರಬಹುದು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಒಟ್ನಲ್ಲಿ ಎಸ್ಐಟಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಮಾಜಿ ಸಚಿವ HD Revanna ಅವರ ಪತ್ನಿ ಭವಾನಿ ರೇವಣ್ಣ ಅವರನ್ನ ಬಂಧಿಸುವ ಸಾಧ್ಯತೆ ಇದೆ. ಒಟ್ನಲ್ಲಿ ಹೊಳೆ ನರಸೀಪುರದ ಭವಾನಿ ಮನೆಗೆ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಗೆ ಹೋಗಿದ್ರು. ಅಲ್ಲಿ ಅಧಿಕಾರಿಗಳು ಕಾದಿದ್ದೇ ಬಂತು, ಸಂಜೆ ತನಕ 5 ಗಂಟೆ ತನಕ ಕಾದ್ರು. ಆದ್ರೂ ಕೂಡ ಅಲ್ಲಿ ಮನೆಯಲ್ಲಿ ಭವಾನಿ ರೇವಣ್ಣ ಅವರು ಸಿಗ್ಲಿಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ಈ ಮೂಲಕ ಮೊಂಡಾಟ ತೋರಿದ್ದಾರೆ ಎನ್ನಲಾಗ್ತಿದೆ. ಬಂಧನದ ಭೀತಿಯಿಂದ ತಲೆಮರೆಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ IPC section 41A ಅಡಿ ವಿಚಾರಣೆಗೆ ಹಾಜರಾಗುವಂತೆ ಭವಾನಿ ರೇವಣ್ಣ ಅವರಿಗೆ ನೋಟಿಸ್ ಕೂಡ ನೀಡಲಾಗಿತ್ತು. ಇಲ್ಲಿ ಇನ್ನೊಂದು ಅಂಶವನ್ನ ಹೇಳಬೇಕು, ಅದೇನಂದ್ರೆ ಭವಾನಿ ರೇವಣ್ಣ ಅವರ ಮಗ ಆರೋಪಿ ಪ್ರಜ್ವಲ್ ರೇವಣ್ಣ ಅವ್ರಿಗೂ ಕೂಡ 41A ಅಡಿ ನೋಟಿಸ್ ನೀಡಿ ಬಂಧಿಸಲಾಗಿತ್ತು, ಅರೆಸ್ಟ್ ಮಾಡಲಾಗಿತ್ತು. ಹೀಗಾಗಿ ಭವಾನಿಗೂ ಕೂಡ 41A ಅಡಿ ನೋಟಿಸ್ ನೀಡಲಾಗಿದೆ. ಹೀಗಾಗಿ ಅವರ ಬಂಧನ ಕೂಡ ಯಾವಾಗ ಬೇಕಾದ್ರೂ ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಗಬಹುದು. ಇನ್ನು ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಪ್ರಕರಣದ ಸಂತ್ರಸ್ತ ಮಹಿಳೆಯ ಕಿಡ್ನಾಪ್ ಮಾಡಿ ಒತ್ತಡ ಹಾಕಿರುವ ಕೇಸ್ನಲ್ಲಿ ಭವಾನಿ ರೇವಣ್ಣ ಕಣ್ತಪ್ಪಿಸಿ ಓಡಾಡ್ಕೊಂಡಿರುವಂಥದ್ದು. ಇನ್ನು ನ್ಯಾಯಾಲಯದಲ್ಲಿ ಭವಾನಿ ನಿರೀಕ್ಷಣಾ ಜಾಮೀನು ಅರ್ಜಿ ಸಲ್ಲಿಸಿದಾಗ ನ್ಯಾಯಾಲಯ ಈ ಪ್ರಕರಣದಲ್ಲಿ ನಿಮ್ಮ ಹೆಸರು ಇಲ್ಲ ಅಂದಮೇಲೆ ಜಾಮೀನಿನ ಅಗತ್ಯ ಇಲ್ಲ ಅನ್ನೋ ಕಾರಣ ನೀಡಿ ಇವರ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿತ್ತು. ಶುಕ್ರವಾರ ಅಂದ್ರೆ ಕಳೆದ ವಾರ ಅರ್ಜಿ ವಜಾಗೊಂಡ ನಂತರ ಇವರು ಮಿಸ್ ಆಗಿರುವಂಥದ್ದು. ಒಟ್ನಲ್ಲಿ ಪ್ರಜ್ವಲ್ ರೇವಣ್ಣ ಬಂಧನದ ಬೆನ್ನಲ್ಲೇ ಭವಾನಿ ರೇವಣ್ಣ ಬಂಧನವಾಗೋ ಸಾಧ್ಯತೆ ಇದೆ. ಈ ಮೂಲಕ ಮಾಜಿ ಸಚಿವ HD ರೇವಣ್ಣಗೆ ಮತ್ತೊಂದು ಆಘಾತ ಎದುರಾಗಲಿದೆ.